ಈ ಶರಣ ಸಂಸ್ಕೃತಿ ಇದೆಯಲ್ಲ, ನಾವು ಇದರಲ್ಲಿರೋ ಒಂದು ಕೆಲವೊಂದು ಸಾಲುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ, ಅಂದರೆ ನಾನು ಒಪ್ತೀನಿ ನಾವು ಎಲ್ಲದನ್ನು ಫಾಲೋ ಮಾಡೋಕ್ಕಾಗಲ್ಲ ಅಂತ, ಯಾಕಂದರೆ ನಮ್ಮಲ್ಲಿ ಅಂಥ ಕೆಪಾಸಿಟಿ ಇಲ್ಲ. ಆದರೆ ನಾವು ಒಂದೇ ವಚನದ ಒಂದು ಕೆಲವು ವಚನಗಳದ್ದು ಕೆಲವಾರು ಸಾಲುಗಳು, ಒಂದು 3-4 ಸಾಲುಗಳನ್ನು ನಾವು ಅದನ್ನು ಫಾಲೋ ಮಾಡಿಬಿಟ್ವಿ ಅಂದರೆ ನಮ್ಮ ಜೀವನ ಉಜ್ವಲವಾಗುತ್ತೆ. ನಮ್ಮ ಜೀವನ ಉಜ್ವಲವಾದರೆ ನಮ್ಮ ನಾಡಿನ ಜೀವನ ಉಜ್ವಲವಾಗುತ್ತೆ. ನಮ್ಮ ನಾಡಿನ ಜೀವನ ಉಜ್ವಲವಾಯಿತು ಅಂದರೆ ನಮ್ಮ ದೇಶದ ಜೀವನ ಉಜ್ವಲವಾಗುತ್ತೆ. ನಮ್ಮ ದೇಶದ ಜೀವನ ಉಜ್ವಲವಾದರೆ ನಮ್ಮ ಇಡೀ ಜಗತ್ತಿನ ಜೀವನವೇ ಉಜ್ವಲವಾಗುತ್ತೆ. ವಚನಗಳಿದೆಯಲ್ಲ, ಇದ್ರ ಮಾರ್ಗದರ್ಶನ ಇಡೀ ಜಗತ್ತು ಉಳಿಯೋದಂಕ ಇರುತ್ತೆ ಅಂತ ಅಂದೆ ನಾನು. ಅಂದರೆ ಅದು ಬರೀ ನಮ್ಮ ಕರ್ನಾಟಕಕ್ಕಾಗಲಿ ಅಥವಾ ನಮ್ಮ ಭಾರತಕ್ಕಾಗಲಿ ಅಂತಿಲ್ಲ ನಾನು, ಇಡೀ ವಿಶ್ವಕ್ಕೇನೆ ಆಗಿರುತ್ತೆ ಅಂತ ನಾನು ಹೇಳಿದೆ. ನಾನು ಈಗ ಅಲ್ಲಮ ಪ್ರಭುಗಳ ಪರಿಚಯನ ಹೇಳ್ತಾ ಇದ್ದೀನಿ. ಅಲ್ಲಮ ಪ್ರಭುಗಳು ಬಳ್ಳಿಗಾವಿಯ ತಾಯಿ ಸುಜ್ಞಾನದೇವಿ ಹಾಗೂ ತಂದೆ ನಿರಂಕಾರ ಇವರ ಮುದ್ದಿನ ಮಗನಾಗಿದ್ದರು. ಇವರು ಕಾಮಲತೆಯನ್ನು ನೋಡಿದಾಗ ಇವರಲ್ಲಿ ಮೋಹದ ಗರಬಡಿದಿತ್ತು. ಇವರು ಇವರ ಗುರುಗಳಾದ ಅನಿಮೀಷರನ್ನು ನೋಡಿದಾಗ ಇವರಲ್ಲಿ ಶಿವಜ್ಞಾನದ ಚೂಪಾದ ಮೊಳಕೆ ಒಡೆದಿತ್ತು. ಅಲ್ಲಮ ಪ್ರಭುಗಳ ವಚನ ಏನಿದೆಯಲ್ಲ, ಇದು ಅವರು ನುಡಿದಿದ್ದೇ ವೇದವಾಯಿತು ಲಿಂಗವಂತನಿಗೆ, ಮತ್ತು ಅವರು ನಡೆದಿದ್ದೇ ಹಾದಿಯಾಯಿತು ಶಿವನ ಮದಕರಿಗೆ. ಮತ್ತು ಅಲ್ಲಮ ಪ್ರಭುಗಳ ವಚನಗಳನ್ನು ನಾವು ಆಳವಾಗಿ ಅರ್ಥ ಮಾಡ್ಕೊಳ್ಳೇಬೇಕು ಅಂತ ಅವ್ರಿಗೆ ಹಠ ಇರಲಿಲ್ಲ. ಹೆಂಗೆ ಅಂದರೆ ನಾವು ಹೆಂಗೆ ಅರ್ಥ ಮಾಡ್ಕೊತೀವೋ, ಎಷ್ಟು ಡೀಪಾಗಿ ಹೋಗ್ತೀವೋ ಅಷ್ಟು ನಮಗೆ ನಾಲೆಡ್ಜ್ ಸಿಗುತ್ತೆ. ಅದರಿಂದ ಒಬ್ಬ ವ್ಯಕ್ತಿ ಸಮುದ್ರದ ದಡದಲ್ಲಿ ಕುಳಿತು ಅದರ ಅಲೆಗಳಲ್ಲಿ ಆಟ ಆಡಿರ್ತಾನೆ, ಅವನಿಗೆ ಅದರ ಸಂತೋಷ ಗೊತ್ತಿರುತ್ತೆ. ಇನ್ನೊಬ್ಬ ವ್ಯಕ್ತಿ ಸಮುದ್ರದ ಅಲೆಗಳಲ್ಲಿ ಆಟ ಆಡಿರ್ತಾನೆ, ಅವನಿಗೆ ಅದರ ಸಂತೋಷ ಗೊತ್ತಿರುತ್ತೆ. ಮತ್ತು ಇನ್ನೊಬ್ಬ ವ್ಯಕ್ತಿ ಸಮುದ್ರದ ಆಳಕ್ಕೆ ಹೋಗಿ ಮುತ್ತು, ರತ್ನ ಹಾಗೂ ಎಲ್ಲ ಜಲಜೀವಿಗಳನ್ನು ನೋಡಿರ್ತಾನೆ, ಅವನಿಗೆ ಅದರ ಸಂತೋಷ ಗೊತ್ತಿರುತ್ತೆ. ಅದೇ ರೀತಿ ಅಲ್ಲಮರ ವಚನಗಳು. ನಾನು ಮಣಿಯ ನಡೆಸಿ ಕಾಲ ಕಳೆಯಬೇಡ ಅನ್ನೋ ಒಂದು ವಚನನ ಹೇಳಿ ಅದರ ಅರ್ಥ ಹೇಳ್ತಿದ್ದೀನಿ ಈಗ. ಮಣಿಯ ನಡೆಸಿ ಕಾಲ ಕಳೆಯಬೇಡ, ಕಣಿಯ ಪೂಜಿಸಿ ದಿನವ ಕಳೆಯಬೇಡ, ಕ್ಷಣವಾದರೆ ಆಗಲಿ ನಿಜದ ನೆನಹೇ ಸಾಕು, ಬೆಂಕಿಯಲ್ಲುಳ್ಳ ಗುಣ ಬಿಸಿ ನೀರಿಗುಂಟೆ ಗುಹೇಶ್ವರ. ಅರ್ಥ ಏನಪ್ಪ ಅಂದರೆ, ನಾವೀಗ ಸುಮ್ಮನೆ ಸುಳ್ಳು, ಮೋಸ, ವಂಚನೆ ಎಲ್ಲ ಮಾಡಿ ಸುಮ್ಮನೆ ಅಪ್ಪ ದೇವರೇ ದೇವರೇ ನಾನು ನಿಮ್ಗೆ ಜಪ ಮಾಡ್ತೀನಿ ಕ್ಷಮಿಸ್ಬಿಡು ಅಂದರೆ ದೇವರು ಮೆಚ್ತಾರಾ? ಅಥವಾ ನಾವು ಸುಳ್ಳು, ಮೋಸ, ವಂಚನೆ ಎಲ್ಲ ಮಾಡ್ತೀವಿ, ಅಪ್ಪ ದೇವರೇ ನಾನು ನಿಮಗೆ ದೊಡ್ಡ ಬಂಗಾರ ಕಿರೀಟ ಮಾಡಿಸ್ಕೊಡ್ತೀನಿ ಮತ್ತು ಕತ್ತಿ ಮಾಡಿಸ್ಕೊಡ್ತೀನಿ ಅಲ್ಲೇ ದೇವ್ರು ನಮ್ಮನ್ನು ಮೆಚ್ತಾರಾ? ಒಂದು ದಿನನೇ ಆಗಲಿ, ಒಂದು ತಿಂಗಳೇ ಆಗಲಿ, ಒಂದು ವರ್ಷನೇ ಆಗಲಿ ಗುಹೇಶ್ವರನನ್ನು ಅಂದರೆ ದೇವರನ್ನ ಮೆಚ್ಚಿಸ್ಕೊಳ್ಳೋಕ್ಕೆ ನಮಗೆ ಭಕ್ತಿ ಮಾರ್ಗ ಒಂದೇ ಸಾಕು. ಬೆಂಕಿಯಲ್ಲುಳ್ಳ ಗುಣ ಬಿಸಿ ನೀರಿಗುಂಟೆ ಗುಹೇಶ್ವರ. ನಾವೀಗ ಒಂದು ಬಿಸಿ ಬಿಸಿ ನೀರಿರುತ್ತೆ, ಅದರಲ್ಲಿ ನಮಗೆ ಕೈ ಇಟ್ಟರೆ ಅದರಲ್ಲಿ ಅಷ್ಟು ಅನಿಸಲ್ಲ. ಅದೇ ನಾವು ಬೆಂಕಿಯಲ್ಲಿ ಕೈ ಇಟ್ಟರೆ ಚಿಟುಕ್ ಅಂತ ಚುಟುಕು ಮುಟ್ಟಿಸುತ್ತೆ. ಅಂದರೆ ಈಗ ನಾವು ಉದಾಹರಣೆಗೆ ಒಂದು ತೆಂಗಿನಕಾಯಿನೇ ತೆಗೆದುಕೊಳ್ಳೋಣ. ನಮಗೆ ಸಿಹಿ ಸವಿಯಾದ ಎಳನೀರು ಮತ್ತು ಕೊಬ್ಬರಿ ಸಿಗಬೇಕಪ್ಪ ಅಂದರೆ ಮೊದಲು ನಾವು ಅದರ ಕರಾಟೆ ಹೊಡಿಬೇಕು, ಅದಾದ ಮೇಲೆ ಅದರ ಸಿಪ್ಪೆ ತೆಗಿಬೇಕು. ಆವಾಗ ನಮಗೆ ಸಿಹಿ ಸವಿಯಾದ ಎಳನೀರು ಮತ್ತು ಕೊಬ್ಬರಿ ಸಿಗುತ್ತದೆ. ಅದೇ ಥರ ನಮ್ಮ ಭಕ್ತಿ ಆಡಂಬರ ಸಿಪ್ಪೆ ಆಗಬಾರದು. ಸುಮ್ಮನೆ ಒಣ ಆಡಂಬರಕ್ಕೆ ಈಗ ಎಲ್ಲೋ ಆಗಲಿ, ಈಗ ನಮಗೆ ಭಕ್ತಿ ಇರಬೇಕು ದೇವ್ರ ಮೇಲೆ. ಉದಾಹರಣೆಗೆ ಅದನ್ನು ಸುಮ್ಮನೆ ಭಕ್ತಿ ಇದೆ ಅನ್ನೋ ಥರ ಒಬ್ಬರು ತೋರಿಸ್ಕೊಂತಾರಲ್ಲ, ಆ ಥರ ಇರಬಾರ್ದು ಅನ್ನೋದು ಈ ವಚನದ ಅರ್ಥ. ಮತ್ತು ನಾನೀಗ ಅಲ್ಲಮರ ಇನ್ನೊಂದು ವಚನನ ಹೇಳಿ ಅದರ ಅರ್ಥ ಹೇಳ್ತಿದ್ದೀನಿ. ಘನತರವಾದ ಚಿತ್ರದ ರೂಪ ಬರೆಯಬಹುದಲ್ಲದೆ ಪ್ರಾಣವ ಬರೆಯಬಹುದೇ, ಅಯ್ಯ ಪ್ರಾಣವ ಬರೆಯಬಹುದೇ, ದಿವ್ಯಗಮಂಗಳು ಹೇಳಿದ ಕ್ರಿಯೆಯಲ್ಲಿ ದೀಕ್ಷೆಯ ಮಾಡಬಹುದಲ್ಲದೆ ಭಕ್ತಿಯ ಮಾಡಬಹುದೇ, ಅಯ್ಯ ಭಕ್ತಿಯ ಮಾಡಬಹುದೇ. ದಿವ್ಯಗಮಂಗಳು ಹೇಳಿದ ಕ್ರಿಯೆಯಲ್ಲಿ ಪ್ರಾಣವ ಮಾಡಬಹುದಲ್ಲದೆ ದೀಕ್ಷೆಯ ಮಾಡಬಹುದೇ, ಅಯ್ಯ ದೀಕ್ಷೆಯ ಮಾಡಬಹುದೇ. ಪ್ರಾಣವಹ ಭಕ್ತಿಯ ತನ್ಮಯ ನೀನು, ಪ್ರಾಣವಹ ಭಕ್ತಿಯ ತನ್ಮಯ ನೀನು, ಈ ಗುಣ ಉಳ್ಳಲ್ಲಿ ನೀನಿಹೇ ಇಲ್ಲದಲ್ಲಿ ನೀನಿಲ್ಲ, ಗುಹೇಶ್ವರ ಗುಹೇಶ್ವರ. ಇದರ ಅರ್ಥ ಏನು ಅಂದರೆ, ಈಗ ಒಬ್ಬ ಮನುಷ್ಯ ಅವನು ಒಂದೀಗ ಪೇಂಟಿಂಗ್ ಮಾಡ್ಬೋದಾಗಲಿ, ಏನೋ ಒಂದು ಚಿತ್ರ ಬಿಡಿಸೋದಾಗಲಿ, ಏನೇ ಆಗಲಿ, ಒಂದು ವಸ್ತುನ ಅಥವಾ ಮನುಷ್ಯನೇ ಆಗಲಿ, ಒಂದು ಪ್ರಾಣಿನೇ ಆಗಲಿ, ಅದು ಹೆಂಗಿದೆಯೋ ಹಂಗೆ ಬಿಡಿಸ್ಬೋದು, ಅಥವಾ ಸ್ವಲ್ಪ ಡಿಫ್ರೆನ್ಸ್ ಇರ್ಬೋದು, ಅಥವಾ ಅದು ಹೆಂಗಿದೆಯೋ ಹಂಗೆ ಬಿಡಿಸ್ಬೋದು. ಆದರೆ ಅದಕ್ಕೆ ಪ್ರಾಣ ಕೊಡೋಕ್ಕೆ ಸಾಧ್ಯ ಇಲ್ಲ ಅಲ್ವಾ ಅನ್ನೋದು ಇದರ ಅರ್ಥ ಆಗಿದೆ. ಒಡೆಯ ಹೆಸರ ಹೇಳಿ ಒಡಲವರೇವವರು, ಕೋಟ್ಯಾನು ಕೋಟಿ ಕೋಟ್ಯಾನು ಕೋಟಿ ಮೃಡನ ವೇಷವ ಧರಿಸಿ ಕಡುಗಲಿಗಳಾಗಿ, ಮೃಡನ ವೇಷವ ಧರಿಸಿ ಕಡುಗಲಿಗಳಾಗಿ, ಚಲಿಸುವವರ ಕಣ್ಣಿನಲ್ಲಿ ಕಾಣೆ, ಚಲಿಸುವವರ ಕಣ್ಣಿನಲ್ಲಿ ಕಾಣೆ, ನುಡಿವರು ಮಾತಿನಲ್ಲಿ ಬ್ರಹ್ಮವ ನುಡಿದಲ್ಲಿ ಫಲವೇನು, ನುಡಿವರು ಮಾತಿನಲ್ಲಿ ಬ್ರಹ್ಮವ ನುಡಿದಲ್ಲಿ ಫಲವೇನು, ಎನ್ನೊಡೆಯ ಎನ್ನ ಬಿಡದೆ ಕಡುಗಲಿಯ ಮಾಡಯ್ಯ, ಎನ್ನೊಡೆಯ ಎನ್ನ ಬಿಡದೆ ಕಡುಗಲಿಯ ಮಾಡಯ್ಯ, ಅಮುಗೇಶ್ವರ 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 ಅಮುಗೇಶ್ವರ. ಇದು ಅಮುಗರಾಯಮ್ಮನವರ ವಚನ. ಇದರಲ್ಲಿ ಅಮುಗರಾಯಮ್ಮನವರು ನಮಗೆ ಏನಂತ ಹೇಳಕ್ ಹೊರಟಿದ್ದಾರೆ ಅಂದರೆ, ಅಮುಗರಾಯಮ್ಮನವರು ದೇವ್ರ ಹತ್ರ ಕೇಳ್ಕೊತಾ ಇರೋದು ಏನಂದರೆ, ಈಗ ಎಷ್ಟೊಂದು ಜನ ಈಗ ದೇವ್ರನ್ನ ವೇಷ ಹಾಕ್ಕೊಂಡಾಗಲಿ ಸುಮ್ಮನೆ, ಅಂದರೆ ಭಕ್ತಿ ಇರಲ್ಲ ಒಬ್ಬೊಬ್ಬರು, ಅಂದರೆ ಎಲ್ಲರೂ ಹೇಳ್ತಿಲ್ಲ, ಒಬ್ಬೊಬ್ಬರು ಮಾತ್ರ ಭಕ್ತಿ ಇರಲ್ಲ, ಸುಮ್ಮನೆ ದೇವ್ರ ವೇಷ ಹಾಕ್ಕಂತಾರೆ, ಅದು ಮಾಡ್ತಾರೆ, ಸುಮ್ಮನೆ ಏನೋ ಒಂದು ಆಡಂಬರದ ಥರ ಮಾಡ್ತಾರೆ. ಈ ಥರ ನನ್ನನ್ನು ಮಾತ್ರ ಮಾಡಬೇಡಪ್ಪ ಅಂತ ಅಮುಗರಾಯಮ್ಮನವರು ಇಲ್ಲಿ ದೇವ್ರ ಹತ್ರ ಕೇಳ್ಕೊತಾ ಇರೋದು. ಈಗ ನಾನು BASAVANNA ನವರ ಒಂದು ವಚನನ ಹೇಳ್ತಿದ್ದೇನೆ, ಅಂದರೆ ಇನ್ನೊಂದು ವಚನ ಇದು. ಏನೇ ಬಂದಿರಿ ಅದಳಿದ್ದೀರೆ ಎಂದೊಡೆ ನಿಮ್ಮ ಮೈಸಿರಿ ಹಾರಿ ಹೋವುದೇ, ಕುಳಿನೆಂದರೆ ನೆಳ ಕುಳಿ ಹೋವುದೇ, ಒಡನೆ ನುಡಿದೊಡೆ ಸಿರಹೊಟ್ಟೆ ಒಡೆಯುವುದೇ, ಕೊಡಲಿಲ್ಲದಿದ್ದೊಡೊಂದು ಗುಣವಿಲ್ಲದಿದ್ದಡೆ ಮುಗ ಕೊಯ್ಬ ಮಾಭನೆ ನಮ್ಮ ಕೂಡಲ ಸಂಗಮ ದೇವಯ್ಯ. ಅಂದರೆ ಈಗ ಯಾರೋ ಒಬ್ಬರು ಹಸ್ದು ಬಂದಿರೋದಾಗಲಿ ಅಥವಾ ಯಾರೋ ಒಬ್ರು ಇರ್ತಾರೆ, ನಾವು ಅಯ್ಯೋ ಯಾಕೆ ಬೇಕಪ್ಪ ಅನ್ನೋ ಥರ ಒಬ್ಬೊಬ್ಬರು ಇರ್ತಾರೆ. ಅಂದರೆ ಈಗ ಅವರನ್ನು ನಾವು ಮನೇಲಿ ಕರೆದ್ವಿ ಅಂದ್ಕೊಳ್ಳಿ, ಅವಾಗ ನಮ್ಮ ಮನೆ ನೆಲ ಇದೆ ಅದೇನು ಸೀಳೋಗುತ್ತಾ? ಅಥವಾ ನಮ್ಮ ಹತ್ರ ಏನೇನು ಸಿರಿ ಇದೆಯೋ, ದುಡ್ಡಾಗಲಿ ಸೌಂದರ್ಯ ಆಗಲಿ ಅಥವಾ ಬಂಗಾರ ಹಣ ಏನೇ ಇದ್ರೂ ಅದೆಲ್ಲ ಏನು ಅವ್ರಿಗೆ ಹೋಗ್ಬಿಡುತ್ತಾ? ಇಲ್ಲ, ಏನೂ ಆಗಲ್ಲ, ನಮಗೇನೂ ಹಾನಿನೇ ಆಗಲ್ಲ ಅದರಲ್ಲಿ. ಏನು ಮಾಡ್ತೀವಿ ನಾವು? ಬರೀ ಅವ್ರನ್ನ ಕರಿತೀವಿ. ಅಂದರೆ ಅವ್ರನ್ನ ನಾವೇನು ಮಾಡಬೇಕು ಅಂದರೆ ಅವ್ರನ್ನ ಕರಿಬೇಕು, ನಾವೇನು ಮಾಡ್ತೀವಿ ಅಷ್ಟೇ. ಆಮೇಲೆ ಅವರಿಗೆ ಹಸುವನ್ನ ನೀಗಿಸ್ತೀವಿ, ಏನು ಏನು ಎತ್ತ ಎಲ್ಲ ವಿಚಾರಿಸ್ತೀವಿ, ಯಾರು ಬೇಕಿತ್ತು ಏನು ಎಲ್ಲ ವಿಚಾರಿಸ್ತೀವಿ, ಕಳಿಸ್ತೀವಿ ಅಷ್ಟೇ. ನಾವೇನೋ ಅವರಿಗೆ ಅವಾಗೇನು ನಮ್ಮದು ಮೈಸೂರಿ ಆಗಲಿ ಅಥವಾ ದುಡ್ಡು ಹಣ ಏನೋ ನಮ್ಮದೇನು ಅವ್ರಿಗೆ ಹೋಗ್ತಿಲ್ವಲ್ಲ, ಅವ್ರನ್ನ ನಾವು ಯಾಕೆ ಬೇಕಪ್ಪ ಅಂತ ನಾವ್ಯಾಕೆ ಆ ಥರ ಮಾಡಬೇಕು ಅನ್ನೋದು ಇದರ ಅರ್ಥ ಆಗಿದೆ. ನಾನೀಗ ಅಮುಗರಾಯಮ್ಮನವರ ಇನ್ನೊಂದು ವಚನನ ಹೇಳ್ತಿದ್ದೀನಿ. ಇಮ್ಮಯ್ಯ ಸಿರಿವಂತರ ಕಂಡಡೆ, ಇಮ್ಮಯ್ಯ ಸಿರಿವಂತರ ಕಂಡಡೆ, ಎನ್ನಯ್ಯ ಇತ ಬನ್ನಿ ಎಂಬರು, ಎನ್ನಯ್ಯ ಇತ ಬನ್ನಿ ಎಂಬರು, ಕರ್ಮಿಗಳ ಕಂಡಡೆ ಕತ್ತ ಹಿಡಿದು ಕೆಂಬಾರಯ್ಯ, ಕರ್ಮಿಗಳ ಕಂಡಡೆ ಕತ್ತ ಹಿಡಿದು ಕೆಂಬಾರಯ್ಯ, ಲಿಂಗವನಪ್ಪಿದ ನಿಜ ಶರಣಾರು, ಲಿಂಗವನಪ್ಪಿದ ನಿಜ ಶರಣಾರು, ಅಮುಗೇಶ್ವರ ಲಿಂಗವೇ, ಅಮುಗೇಶ್ವರ ಲಿಂಗವೇ. ಈ ವಚನದ ಅರ್ಥ ಏನಪ್ಪ ಅಂದರೆ, ಈಗ ಯಾರೊಬ್ರು ಬಡವರು ಬಂದರು ಅಂದ್ಕೊಳ್ಳಿ, ಅವಾಗ ನಾವು ಅವ್ರನ್ನ ಕರೆಯಲ್ಲ, ಯಾರಿಗೆ ಬೇಕು ಅಂತೀವಿ, ಇವ್ರನ್ನ ಹೆಂಗೆ ಕರೆಯೋದು ಅನ್ನೋ ಮಾಡ್ತೀವಿ. ಅದೇ ಯಾರೋ ಒಬ್ರು ತುಂಬ ಸಾಹುಕಾರ ಇರ್ತಾರೆ, ಸುಮ್ಮನೆ ಒಂದು ಕಾರಲ್ಲಿ ಬರ್ತಾರೆ ಅಂದ್ಕೊಳ್ಳಿ, ಅವ್ರಿಗೆ ನಮ್ಮ ಅವಶ್ಯಕತೆ ಇರಲ್ಲ, ಅವ್ರನ್ನ ನಾವು ಸುಮ್ಮನೆ ಕರೆದು ಏನು ಎಲ್ಲ ವಿಚಾರಿಸಿ, ಏನು ನೀರು ಬೇಕಾ ಏನು ಎತ್ತ ಎಲ್ಲ ಕೇಳಿ ಯಾರು ಬೇಕು ಎಲ್ಲ ಮಾಡಿ ಅವ್ರನ್ನ ಕಳಿಸ್ಕೊಡ್ತೀವಿ. ಅಂದರೆ ಅಲ್ಲಿ ಯಾರೋ ಒಬ್ಬರು ದಣದ ಬಂದಿರ್ತಾರೆ, ಅವ್ರಿಗೆ ನೀರು ಬೇಕಾಗಿರುತ್ತೆ ಅಥವಾ ಅವ್ರಿಗೆ ಹಸಿವಾಗಿರುತ್ತೆ, ನಾವು ಅಂಥವ್ರನ್ನ ಕರೆಯೋದೇ ಇಲ್ಲ. ಏನು ಮಾಡ್ತೀವಿ, ನಮಗೆ ಯಾಕಪ್ಪ ಬೇಕು ಅಂತೀವಿ. ಅಂದರೆ ನಾವು ಈ ಥರ ಮಾಡಬಾರ್ದು ಅನ್ನೋದು ಇದರ ಅರ್ಥ ಆಗಿದೆ.